ನಾಡಿನ ಜನತೆ ಶುಭಾಶಯಗಳನ್ನು ಕೂಡಿದೆ ಪ್ರಾರ್ಥನೆಯನ್ನು ಮಾಡಿದ್ದಾರೆ ನಿಜವಾದಂತಹ ಕರ್ನಾಟಕದಲ್ಲಿ ಇವತ್ತು ಜನ ನಾಯಕರು ನಾಯಕರನ್ನು ಯಾರಾದರೂ ಇದ್ರೆ ಸಲ್ಮಾನ್ಯ ಯಡಿಯೂರಪ್ಪನವರು ಗೊತ್ತಿರುವಂಥ ವಿಚಾರ ಅವರು ಹೋರಾಟಗಳ ಮುಖಾಂತರ ಅಧಿಕಾರಕ್ಕೆ ಬಂದವರು ಆತಕ್ಕಾಗಿ ಹೋರಾಟವನ್ನು ಆ ಅಧಿಕಾರದಾಗಿದ್ದಾಗ ಅವರೆಲ್ಲರಿಗೂ ಕೂಡ ಕಾರ್ಯಕ್ರಮವನ್ನು ಕೊಟ್ಟು ಅತ್ಯಂತ ತಳ ಸ್ಥಳದ ಬಡವರಿಂದ ಹಿಡಿದು ಹೆಣ್ಣು ಮಕ್ಕಳಿಂದ ಹಿಡಿದು ಮಕ್ಕಳಿಗೆ ರೈತರಿಗೆ ಈನ ದಲಿತರಿಗೆ ಎಲ್ಲರೂ ಕೂಡ ಕಾರ್ಯಕ್ರಮವನ್ನು ಮಾಡಿದಂಥ ದಿವಂತನಾಗಿ ಜನ ಇವತ್ತು ಅವರನ್ನು ಬಯಸ್ತಾ ಇದ್ದಾರೆ ಅವ್ರ ಕಾರ್ಯಕ್ರಮಗಳನ್ನು ಬಯಸ್ತಾ ಇದ್ದಾರೆ ಈ ಕಾಂಗ್ರೆಸ್ಸಿನ ಜೋಡಿತಕ್ಕೆ ಉತ್ತರ ಕೊಡಬೇಕಾದ್ರೆ ಅವೆಲ್ಲರೂ ಕೂಡ ಇವತ್ತು ಮತ್ತೊಮ್ಮೆ ಒಂದಾಗಿ ಒಗ್ಗಟ್ಟಾಗಿ ಅವರ ಮಾರ್ಗದರ್ಶನದಲ್ಲಿ ನಾವು ವಿರುದ್ಧ ಹೋರಾಟವನ್ನು ಮಾಡಿ ಮತ್ತೊಮ್ಮೆ ಜನಪರವಾಗಿರುವಂಥ ಭಾರತೀಯ ಜನತಾ ಪಕ್ಷದ ಆಡಳಿತವನ್ನು ನರೇಂದ್ರ ಮೋದಿಯವರ ನೇತೃತ್ವದ ಆಡಳಿತವನ್ನು ತರ ಮುಖಾಂತರ ನಿಜವಾಗಲೂ ಯಡಿಯೂರಪ್ಪನವರ ಕನಸನ್ನು ನೆನೆಸುವ ಸಲುವಾಗಿ ಸಂಕಲ್ಪ ಮಾಡುವಂಥ ದಿನವೂ ಕೂಡ ಇದಾಗುವುದು ಅಂತ ನಾನು ಭಾವಿಸ್ತೇನೆ ಅವ್ರಿಗೆ ಶುಭ ಆರೋಗ್ಯ ಮುಖಾಂತರ ಇಡೀ ಕರ್ನಾ ಕನ್ನಡ ನಾಡಿಗೆ ಶುಭ ಹಾರೈಸ್ತಾರೆ